ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶನಿವಾರ, ಸೊ ವಾರ ಮಾಡಬೇಕು. ಊರಿಗೆ ಹೋಗಿದ್ನಲ್ಲ, ಒಂದೆರಡು ವಾರ ತಪ್ಪೋಗ್ಬಿಟ್ಟಿದೆ ನನಗೆ ಶನಿವಾರ ಮನೇಲಿ ಮಾಡೋದು. ಅದಕ್ಕೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ವಾರ ಮಾಡಬೇಕು. ಇವತ್ತೇನೇನು ಕೆಲಸ ಮಾಡ್ತೀನಿ ಏನು ಅಂತಂದು ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಡಿಯೋಗೆ ಐಪ್ ಪಾಯಿಂಟ್ ಅಂತ ಬರುತ್ತೆ, ದಯವಿಟ್ಟು ಐಪ್ ಪಾಯಿಂಟ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ನಾನು ಊರಿಗೆ ಹೋದಾಗ ತೊಗೊಂಡು ಬಂದಿದ್ದಾರೆ ಅಕ್ಕಿ ನಮ್ಮ ಯಜಮಾನ್ರು ಹೋಗಿ ಹಂಗೆ ಇಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಹಾಕ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಇವಾಗ ಕ್ಲೀನ್ ಮಾಡಬೇಕು. ನಿನ್ನೆ ನೈಟ್ ಬರೋ ಅಷ್ಟರಲ್ಲೇ ಟೈಮ್ ಆಗೋಯಿತು. ಆಗಲೇ ನೈಟ್ ಹತ್ತುವರೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಹಾಗಾಗಿ ಬಂದಿದ ತಕ್ಷಣ ಊಟ ಮಾಡಿ ಮಲ್ಕೊಂಡೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಪೂಜೆ ಮಾಡೋಣ ಅಂದ್ಬಿಟ್ಟು, ನಾನು ಹೋದಾಗಿಂದ ಸರಿಯಾಗಿ ಮನೆ ಕ್ಲೀನ್ ಮಾಡ್ಕೊಂಡಿಲ್ಲ. ಅವ್ರು ಊಟ ಮಾಡ್ಕೊಂಡು ತಿನ್ನೋಕ್ಕೆ ಟೈಮ್ ಆಗಿದೆ. ಪಾಪ ಇನ್ನೆಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ, ಅದಕ್ಕೆ ಎಲ್ಲ ಹಂಗೆ ಇದೆ. ಇವಾಗ ಅದೆಲ್ಲನೂ ಕ್ಲೀನ್ ಮಾಡಿಕೊಂಡು ಸಾಯಂಕಾಲಕ್ಕೆ ವಾರ ಮಾಡ್ಕೋಬೇಕು ನಾನು. ಸೊ ಅದೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್ ಅಕ್ಕಿನ. ಬಿ ಪಿ ಎಲ್ ಕಾರ್ಡ್ಗೆ ಕೊಟ್ಟಿರೋದು ಫ್ರೆಂಡ್ಸ್. ಎರಡು ತಿಂಗಳದ್ದು ಇದು ರಾಗಿ. ಮೂರು ಮೂರು ನಾಲ್ಕು ಕೆ ಜಿ ಕೊಡ್ತಾರೆ ಒಂದು ತಿಂಗಳಿಗೆ. ಎರಡು ತಿಂಗಳಿಗೆ ಆರು ಕೆ ಜಿ ಕೊಟ್ಟಿದ್ದಾರೆ. ಈ ಆರು ಕೆ ಜಿ ಅಂದರೆ ಕೊಟ್ಟಿದ ತಕ್ಷಣ ಇದು ಹಾಕ್ಸ್ಕೊಂಬರಕ್ಕೆ ಬರೋದಿಲ್ಲ, ಸಿಕ್ಕಾಪಟ್ಟೆ ಗಲೀಜಿರುತ್ತೆ ಫ್ರೆಂಡ್ಸ್. ಇದು ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದೆರಡು ಸಾಣಿಸ್ಬಿಟ್ಟೆ ಇವಾಗ. ನೋಡಿ, ಇದೇ ಸಣ್ಣೆ ಈ ಥರ ಇದೆ. ಒಂದು ಇಪ್ಪತ್ತು ವರ್ಷದ ಆಯಿತು ನಮ್ಮವ್ವ ಮಾಡಿಸಿದ್ದನ್ನು. ನಾನಿಲ್ಲಿ ಬೆಂಗಳೂರಿಗೆ ತೊಗೊಂಡು ಬಂದೇನೆ ಒಂದು ಹದಿನೈದು ವರ್ಷ ಆಗಿರ್ಬೋದು. ಇದು ಸುತ್ತ ಕಿತ್ತೋಗಿದೆ, ನೋಡ್ತಾ ಇರ್ಬೋದು. ಅಂದರೆ ಬರೀ ಮಣ್ಣು ಮಾತ್ರ ಇಳೀತದೆ ಇದರಲ್ಲಿ. ನೋಡಿ, ಇಷ್ಟು ಬಂದಿದೆ. ಇದೇ ಒಂದು ಕೆ ಜಿ ಇದೆ ಫ್ರೆಂಡ್ಸ್. ಇದು ಆರು ಕೆ ಜಿ ಕೊಟ್ಟಿದ್ದಾರಾ ನೋಡಿ ರಾಗಿನ ಎರಡು ತಿಂಗಳಿಗೆ. ಈಗ ಆರು ಕೆ ಜಿ ರಾಗಿಗೆ ಒಂದು ಕೆ ಜಿ ಮಣ್ಣು ಹೋಗೈತೆ.
ನೋಡಿ, ಈ ಒಡೆದಿರೋ ರಾಗಿ, ಅದರೊಳಗಡೆ ಇರೋ ಮಣ್ಣು ಎಲ್ಲ ಇಷ್ಟು ಬಂದಿದೆ ನೋಡಿ, ಅದು ಅಷ್ಟು ಬಂದಿದೆ. ಅಕ್ಕಿ ಪರವಾಗಿಲ್ಲ ಈ ಸರಿ, ಅಕ್ಕಿಲಿ ಸ್ವಲ್ಪ ಇದು ಹೋಗಿದೆ ಗಲೀಜು, ಅಕ್ಕಿನೇ ಕ್ಲೀನ್ ಮಾಡಿದೆ. ರಾಗಿಲಿ ಅದು ಅಷ್ಟು ದೊಡ್ಡ ಗಲೀಜು ಹೋಗಿದೆ. ಇದು ಇದೇ ಒಂದು ಕೆ ಜಿ ಮೇಲಿದೆ ಫ್ರೆಂಡ್ಸ್, ಇದೇನೆ ಗಲೀಜು. ಇಷ್ಟು ರಾಗಿಗೆ ಅಷ್ಟು ಗಲೀಜು ಬಂದಿದೆ ಫ್ರೆಂಡ್ಸ್. ಅದು ಯಾವ ಪುಣ್ಯಾತ್ಮ ಕಂಡಿಡ್ನೋ ಗೊತ್ತಿಲ್ಲ ರಾಗಿ ಮಾಡೋ ಮಿಷಿನು. ಅಂದರೆ ಕಾಳು, ರಾಗಿ, ಭತ್ತ ಎಲ್ಲ ಕ್ಲೀನ್ ಮಾಡೋದು. ಅವ್ರೇನಾರು ಇಲ್ಲ ಅಂದಿದ್ರೆ ರಾಗಿ ತಿನ್ನೋರೆಲ್ಲ ಈಗಿನ ಕಾಲದಲ್ಲಿ ಅವ್ರ ಕತೆ ಅಷ್ಟೇ ನೋಡಿ. ಇಷ್ಟೊಂದಿದೆ ಈಗಿನ, ಇವಾಗಂತೂ ಯಾರಿಗೂ ಕ್ಲೀನ್ ಮಾಡೋಕ್ಕೂ ಬರೋದಿಲ್ಲ, ನಮಗಂತೂ ಬರೋದಿಲ್ಲ ಫ್ರೆಂಡ್ಸ್ ಕ್ಲೀನ್ ಮಾಡೋಕ್ಕೆ. ಕೊಟ್ಟಿದ ತಕ್ಷಣ ಏನೋ ಇದೊಂದು ಸಣ್ಣ ಇರೋದಕ್ಕೆ ಬಚಾವು. ಇದರಲ್ಲಿ ಬಂದಿದ ತಕ್ಷಣ ನೋಡಿ ಈ ಥರ ಕ್ಲೀನ್ ಮಾಡಿಬಿಟ್ಟು ತೊಳೆದು ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಮಿಷಿನ್ಗೆ ಹೋಗಿ ಮತ್ತೆ ಅಲ್ಲಿ ಕ್ಲೀನ್ ಮಾಡಿಸಿ ಆಮೇಲೆ ಹಿಟ್ಟು ಹಾಕ್ಸ್ಕೊಂಬರೋದು. ಇಷ್ಟೆಲ್ಲ ಮಾಡಬೇಕು ಈ ಇದಕ್ಕೆ. ಈ ಬಿ ಪಿ ಎಲ್ ಕಾರ್ಡಿಗೆ ಕೊಡೋರಿಗೆ ನಮ್ಮನ್ನೇನು ಮನುಷ್ಯರು ಅಂದ್ಕೊಂಡಿದ್ದಾರೋ, ದನಗಳು ಅಂದ್ಕೊಂಡಿದ್ದಾರೆ. ದನಗಳಿಗೂ ಹಾಕಲ್ಲ ಈ ಥರ ಎಲ್ಲ. ಮಣ್ಣು ಕಲ್ಲು ಎಲ್ಲ ಹಾಕ್ತೀವ ನಾವು ದನಗಳಿಗೆ? ಹಾಕೋದಿಲ್ಲ. ಮೋಸ್ಟ್ಲಿ ನಾವೇ ದನದ ಥರ ಕಾಣಿಸ್ತಾ ಇರಬೇಕು, ಅದಕ್ಕೆ ಇದು ಕೊಟ್ಟರು. ಕೆಲವರಂತೂ ಇದನ್ನ ಮುಟ್ಟೋದು ಇಲ್ಲ ಫ್ರೆಂಡ್ಸ್. ಅಯ್ಯೋ ಅದು ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಸರಿ ಸೊಸೈಟಿಲಿ ಬೇರೆಯವ್ರಿಗೆಲ್ಲ ಕೊಡ್ತಾ ಇರ್ತಾರೆ, ನೀವೇ ತಗೊಳ್ಳಿ ಬೇಡ ಅಂತಂದು ಹೇಳ್ಬಿಟ್ಟು.
పిల్ల డబ్బులు ఎక్కువైతే ఇలాంటి రోగాలు వస్తారా మీకు?
ಹಂಗೆ ಮೋಸ್ಟ್ಲಿ ಆ ಮಿಷಿನ್ ಕಂಡು ಕಂಡಿಡ್ದಿರೋರ್ಗೆ thanks ಹೇಳಬೇಕು ನಾವು. ಇಲ್ಲ ಅಂದಿದ್ರೆ ರಾಗಿ ತಿನ್ನೋರೆಲ್ಲನೂ ಅಷ್ಟೇ ಕತೆ ಅಲ್ವಾ? ನನಗಂತೂ ಕ್ಲೀನ್ ಮಾಡೋಕೆ ಬರೋದೇ ಇಲ್ಲ. ಈ ಥರ ಎಲ್ಲ ತೊಳೆದ್ಬಿಟ್ಟು ಹಾಕ್ಸ್ಕೊಂಬರ್ತೀನಿ ಅಷ್ಟೇ. ಪಾಪ ಕೆಲವ್ರಿಗಂತೂ ಅದು ಬರೋದಿಲ್ಲ. ಏನೋ ಮಿಷಿನ್ಗಳು ಇರೋದಕ್ಕೆ ಬಚಾವು. ಅದು ಯಾರು ಕಂಡುಹಿಡಿದ್ರು? ಮುಂಚೆ ಎಲ್ಲ ರಾಗಿ ಮನೇಲೇ ಕ್ಲೀನ್ ಮಾಡ್ತಾಯಿರು ಇದ್ರು ಅಜ್ಜಿದಿರು, ನಮ್ಮವ್ವರು ಎಲ್ಲ. ಇವಾಗ ನಮಗೆಲ್ಲ ಬರೋದಿಲ್ಲ ಆ ಥರ ಕ್ಲೀನ್ ಮಾಡೋದಕ್ಕೆ. ಏನೋ ಈ ಥರ ಚಿಕ್ಕ ಪುಟ್ಟದ್ದು ಮಾಡಿಕೊಂಡು ತೊಳೆದ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬರ್ತೀವಿ, ಕ್ಲೀನ್ ಮಾಡಿಸಿ ಅಷ್ಟೇ. ಸೊ ಈ ಸರ್ಕಾರದವ್ರು ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಈ ಥರ ಕೊಡೋದು ಸಾಕು, ಈ ರಾಮಾಯಣನೂ ಸಾಕು ಅನಿಸುತ್ತೆ. ಮನೇಲಿ ಬರ್ತೀವ, ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ತುಂಬ ಧೂಳು, ಅದಕ್ಕೆ ಕೆಲವ್ರು ಇದು ಮುಟ್ಟೋದೇ ಇಲ್ಲ. ಅಲ್ಲಿ ಎಲ್ಲರೂ ಬೈತಿರ್ತಾರೆ ಕೆಲವೊಂದ್ಸಲಿ, ಅಯ್ಯೋ ನಾವೇನು ದನಗಳ ದನಗಳಿಗೆ ಕೊಟ್ಟಂಗೆ ಕೊಡ್ತಿದ್ದಾರೆ ಅಂತಂದು ಹೇಳ್ಬಿಟ್ಟು ತುಂಬ ಗಲೀಜಾಗಿ ಕೊಡ್ತಾರೆ. ಆಮೇಲೆ ಈ ಧೂಳು ಅಷ್ಟೇ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಧೂಳು ಇರುತ್ತಲ್ವ, ನಾವು ಕ್ಲೀನ್ ಮಾಡ್ತೀವಲ್ಲ ಎಲ್ಲ ಹೋಗ್ಬಿಟ್ಟು ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಬೇರೆ ಊರಿಂದ ಬಂದಿದ್ದು, ನೀರು ಬೇರೆ ಚೇಂಜು ಊರಿಂದ.
ಇಲ್ಲಿ ಬಂದು ಜ್ವರ ಬೇರೆ ಬಂದಿತ್ತು ಅಂದ್ಬಿಟ್ಟು ನಿನ್ನೆ ಮೊನ್ನೆಯಿಂದ ಇದು ಮಾಡ್ತಾಯಿದ್ದೆ. ಬಟ್ ಇವತ್ತು ಇದೆಲ್ಲ ಕ್ಲೀನ್ ಮಾಡಿರೋದಕ್ಕೆ ಮತ್ತೆ ಅಲ್ಲಿ ಇದ್ರ ಧೂಳಿಗೆ ಮತ್ತೆ ಅಲ್ಲಿ ಗಂಟ್ಲು ಕಟ್ಟುತ್ತೋ ಅಂತ ಅನ್ನಿಸ್ಬಿಡ್ತು ನಮಗೆ. ಕೆಲವರು ಅದಕ್ಕೇ ಇದು ಈ ಥರ ಧೂಳು ಗಂಟ್ಲೆಲ್ಲ ಕಟ್ಟಿಬಿಡುತ್ತೆ ಇದ್ರ ಧೂಳಿಗೆ, ಸ್ಟಾಕ್ ಇಟ್ಟಿರ್ತಾರಲ್ವ, ಹಂಗಾಗಿನೇ ಕೆಲವರು ಇದು ಮುಟ್ಟೋದೇ ಇಲ್ಲ. ಇದು ಸ್ವಲ್ಪ ಊರಿಂದ ತೊಗೊಂಡು ಬಂದಿದ್ವಿ ರಾಗಿ, ಇದು ಚೆನ್ನಾಗೈತೆ ಊರಿಂದ ತಂದಿರೋದು. ಅಂದರೆ ಮಿಷಿನಲ್ಲೇ ಕೊಯ್ಸೋದಲ್ಲ ಊರಾಗೆ, ಹಂಗಾಗಿ ಇದು ಸ್ವಲ್ಪ ಚೆನ್ನಾಗೈತೆ ರಾಗಿ, ಊರ ರಾಗಿ. ಅದಕ್ಕೇ ನಾನು ಇವನ್ ಸಪ್ರೇಟು ಇದು ಸಪ್ರೇಟು ಇಟ್ಟಿರೋದು. ಎರಡನ್ನೂ ಮಿಕ್ಸ್ ಮಾಡಿಬಿಟ್ರೆ ಅದು ತುಂಬ ಕಷ್ಟ ಆಗ್ಬಿಡುತ್ತೆ ಅದು ಕ್ಲೀನ್ ಮಾಡೋಕ್ಕೆ. ಅದಕ್ಕೇ ಅದು ಸಪ್ರೇಟು, ಇದು ಊರಿಂದ ತೊಗೊಂಡು ಬಂದಿರೋದು ಇದು ಸಪ್ರೇಟು ಇಟ್ಟಿದ್ದೀನಿ. ಊರಿಂದ ಬಂದು ಶಿವನೇ ಅಂದ್ಕೊಂಡು
ಯಪ್ಪಾ ದೇವರೇ, ಅಕ್ಕಿ ರಾಗಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಮನೆ ಕೂಡ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮನೇನ ನೋಡಿ ಐದು ಗಂಟೆ ಆಗೋಯ್ತು. ಇವಾಗ ಸ್ನಾನ ಮಾಡಿಕೊಂಡು ನೈಟ್ ಅಡುಗೆಗೆ ರೆಡಿ ಮಾಡಬೇಕು ಫ್ರೆಂಡ್ಸ್. ನಾಳೆ ಬೆಳಗ್ಗೆ ಎದ್ದು ರಾಗಿನ ತೊಳೆದ್ಬಿಟ್ಟು ಒಣಗಿಸಿ ಮತ್ತೆ ಮಿಷಿನ್ಗೆ ತೊಗೊಂಡೋಗಬೇಕು. ಈ ವಿಡಿಯೋ ನೋಡ್ತಾ ಇರೋರಿಗೆ ಈ ರಾಗಿ ಮಿಷಿನ್ ಯಾರು ಕಂಡು ಹಿಡಿದ್ರು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ನಮ್ಮಂಥವ್ರಿಗೋಸ್ಕರ ಕಂಡುಹಿಡ್ದಿದ್ದಾರೆ. ಅದನ್ನ ಯಾರು ಕಂಡುಹಿಡಿದ್ರು ಅಂತ ನನಗಂತೂ ಖಂಡಿತ ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಈ ವಿಡಿಯೋ ನೋಡ್ತಾ ಇರೋರಿಗೆ ಅವರು ರಾಗಿ ಮಿಷಿನ್ ಕಂಡುಹಿಡ್ದವ್ರ ಹೆಸ್ರನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಲ್ವಾ ಫ್ರೆಂಡ್ಸ್. ವಿಡಿಯೋಗೆ ಐಪ್ ಅಂತ ಬರುತ್ತೆ, ಐಪ್ ಪಾಯಿಂಟ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರಾ ಹಂಗೆ ನೋಡಬೇಡಿ, ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.